ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ. ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ. ಆದಿಯಲ್ಲಿ ಇದ್ದ ವಚನ, ನಮ್ಮ ನೋಡ ಬಂದ ವಚನ. ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ.
ಪಿತನ ಮತ್ತು ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನ್. ಪ್ರಿಯರೇ, ತಮಗೆಲ್ಲರಿಗೂ ಈ ದೇವರ ವಾಕ್ಯವನ್ನು ಆಲಿಸಲು ಈ ಒಂದು ಸುವರ್ಣ ಅವಕಾಶವನ್ನು ದೇವರು ದಯಪಾಲಿಸಿರುವಾಗ ಈ ಸಮಯವನ್ನು ದೇವರೊಡನೆ, ಅವರ ವಾಕ್ಯದೊಡನೆ ಕಳೆಯಲು ನಾವು ಪ್ರಯತ್ನಿಸೋಣ. ನಾನು ದೇವರ ವಾಕ್ಯವನ್ನು ಈಗ ಯೋವಾನನ ಶುಭ ಸಂದೇಶ ಅಧ್ಯಾಯ 19, ಯೋವಾನನ ಶುಭ ಸಂದೇಶ ಅಧ್ಯಾಯ 19 28ರಿಂದ 30ನೇ ವಾಕ್ಯ. ನಿಮ್ಮಲ್ಲಿ ಬೈಬಲ್ ಇದ್ದರೆ ಆ ಬೈಬಲನ್ನು ನೀವು ತೆರೆಯುವುದು. ಯಾಕೆಂದರೆ ನಾವು ಆಲಿಸುತ್ತಿರುವಾಗ ನಮ್ಮ ಗಮನ ಆ ವಾಕ್ಯದಲ್ಲೇ ಕೇಂದ್ರೀಕೃತವಾಗಿರಬೇಕು. ಮತ್ತು ಅದನ್ನು ನಾವು ಕೂಡ ನಮ್ಮ ಬೈಬಲ್ನಲ್ಲಿ ಇರುವುದನ್ನು ನಾವು ನೋಡಿದಾಗ ನಮಗೆ ಇನ್ನೂ ಕೂಡ ಅದು ಮನದಟ್ಟಾಗುತ್ತದೆ. ಅದಕ್ಕಾಗಿ ನಾವು ಆ ಬೈಬಲನ್ನು ರೆಫರ್ ಮಾಡುವುದು, ತೆರೆದು ಓದುವಂತಹ ಆ ಒಳ್ಳೆಯ ಅಭ್ಯಾಸ ನಮ್ಮಲ್ಲಿ ಇರಬೇಕು. ಇಲ್ಲದ್ರೆ ನಾವು ಕೇಳ್ತೇವೆ ಒಂದು ಕಿವಿಯಲ್ಲಿ, ಇನ್ನೊಂದು ಕಿವಿಯಿಂದ ಬಿಟ್ಟು ಬಿಡುತ್ತೇವೆ. ಅದಕ್ಕೆ ಯೇಸು ಹೇಳಿದ್ದು ಕಿವಿ ಇಲ್ಲವನು ಕೇಳಿಸಿಕೊಳ್ಳಲಿ ಅಂತ. ಹೌದು, ಈಗ ನಾವು ಈ ವಾಕ್ಯವನ್ನು ಚೆನ್ನಾಗಿ ಕೇಳಿಸಿಕೊಂಡು ಅದನ್ನು ಗ್ರಹಿಸಲು ಸಿದ್ಧರಾಗೋಣ. ಯೋವಾನನು ಬರೆದ ಶುಭ ಸಂದೇಶ ಅಧ್ಯಾಯ 19 28ರಿಂದ 30ನೇ ವಾಕ್ಯ. ಇದಾದ ಮೇಲೆ ಯೇಸು ಸ್ವಾಮಿ ನೆರವೇರಬೇಕಾದುದೆಲ್ಲವೂ ನೆರವೇರಿದೆ ಎಂದು ತಿಳಿದು ಪವಿತ್ರ ಗ್ರಂಥದಲ್ಲಿ ಬರೆದುದು ಈಡೇರುವಂತೆ ನನಗೆ ದಾಹವಾಗಿದೆ ಎಂದು ನುಡಿದರು. ಬಳಿಯಲ್ಲೇ ಹುಳಿರಸ ತುಂಬಿದ ಪಾತ್ರೆಯೊಂದಿತ್ತು. ಅವರು ಸ್ಪಂಜನ್ನು ಆ ಹುಳಿರಸದಲ್ಲಿ ತೋಯಿಸಿ ಹಿಸೋಪ ಗಿಡದ ಕೋಲಿಗೆ ಸಿಕ್ಕಿಸಿ ಯೇಸುವಿನ ಬಾಯಿಗೆ ಮುಟ್ಟಿಸಿದರು.
ಯೇಸು ಆ ಹುಳಿ ರಸವನ್ನು ಸೇವಿಸುತ್ತಲೇ ಎಲ್ಲ ನೆರವೇರಿತು ಎಂದು ನುಡಿದು ತಲೆಬಾಗಿ ತಮ್ಮ ಆತ್ಮವನ್ನು ಒಪ್ಪಿಸಿದರು. ಪ್ರಿಯರೇ, ಈ ಒಂದು ಮೂರು ವಾಕ್ಯಗಳಲ್ಲಿ ಯೇಸು ಹೇಳಿದ ಆ ಮಾತು ಯಾವುದಂದ್ರೆ, ಎಲ್ಲ ನೆರವೇರಿತು, ಎಲ್ಲ ನೆರವೇರಿತು. ಈ ಒಂದು ಎರಡು ಶಬ್ದ, ಎಲ್ಲ ನೆರವೇರಿತು, ಎರಡು ಶಬ್ದಗಳು, ಎರಡು ಮಾತುಗಳು ಪ್ರಿಯರೇ, ಎಷ್ಟೊಂದು ಆಳವಾದ ಅರ್ಥವನ್ನು ಹೊಂದಿಕೊಂಡಿವೆ ಅಂದರೆ ಅದು ಹೇಳಲು ಬಹಳ ಕಷ್ಟ. ಯಾಕೆಂದರೆ ಎಲ್ಲ ನೆರವೇರಿತು. ನಾವು ಇದರ ಮೊದಲು ತುಂಬ ಸಲ ಕೇಳಿರ್ಬೋದು ಈ ಶಬ್ದಗಳನ್ನು ಅಥವಾ ಈ ಮಾತುಗಳನ್ನು, ಈ ನುಡಿಗಳನ್ನು, ಈ ವಾಕ್ಯವನ್ನು. ಆದರೆ ಪ್ರಿಯರೇ, ಇದರಲ್ಲಿ ಯೇಸು ನಮಗೆ ಏನು ತಿಳಿಯಪಡಿಸಲು ಇಚ್ಛಿಸುತ್ತಾರೆ ಎಂಬುದನ್ನು ನಾವು ಅರ್ಥ ಮಾಡಿಕೊಳ್ಳದೇ ಇದ್ದರೆ ಇದು ಏನಾಗ್ತದೆ ಅಂದರೆ, ಒಂದು ತಂದೆ ತಾಯಿ ಮಕ್ಕಳಿಗೆ ಎಲ್ಲವನ್ನೂ ಕೊಟ್ಟು, ಎಲ್ಲವನ್ನೂ ಕೊಟ್ಟು, ಎಲ್ಲವನ್ನೂ ಸಿದ್ಧಪಡಿಸಿ, ಎಲ್ಲವನ್ನೂ ಸಿದ್ಧಪಡಿಸಿ ಅವರ ಮುಂದೆ ಇಟ್ಟ ಮೇಲೂ ಮಕ್ಕಳು ಹೇಳ್ತಾರೆ, ನನ್ನ ತಂದೆ ತಾಯಿ ನನಗೆ ಏನೂ ಕೊಡಲಿಲ್ಲ, ತಂದೆ ತಾಯಿ ನನ್ನನ್ನು ಪ್ರೀತಿಸುವುದಿಲ್ಲ, ನನ್ನ ತಂದೆ ತಾಯಿಯರಿಗೆ ನನ್ನ ಬಗ್ಗೆ ಕಾಳಜಿಯೇ ಇಲ್ಲ, ಪ್ರೀತಿಯೇ ಇಲ್ಲ, ಅವರು ನನ್ನನ್ನು ಪ್ರೀತಿಸುವುದಿಲ್ಲ. ನಿಜ ವಿಷಯ ಏನಂದರೆ, ತಂದೆ ತಾಯಿ ಆ ಮಗುವಿಗೆ ಏನು ಬೇಕು ಎಲ್ಲವನ್ನೂ ಕೊಟ್ಟಿದ್ದಾರೆ, ಅವರ ಕಣ್ಣ ಮುಂದೆನೇ ಇದೆ. ಆದರೆ ಆ ಮಗು ಹೇಳ್ತಾ ಇದೆ, ನನ್ನ ತಂದೆ ತಾಯಿ ನನ್ನನ್ನು ಪ್ರೀತಿಸ್ತಾ ಇಲ್ಲ, ಅವರು ನನಗೆ ಏನೂ ಕೊಟ್ಟಿಲ್ಲ, ಅವರಿಗೆ ನನ್ನ ಬಗ್ಗೆ ಕಾಳಜಿಯೇ ಇಲ್ಲ. ಇದು ನಾನು ಯಾಕೆ ಹೇಳ್ತಾನೆ ಇದ್ದಾನೆ ಅಂದರೆ, ಈ ರೀತಿ ನಾವು ಅದನ್ನು ಅರ್ಥ ಮಾಡಿಕೊಳ್ಳಲು ನಮಗೆ ಸುಲಭ ಆಗಲಿ ಅಂತ. ಯೇಸು ಕೂಡ ನೋಡಿ, ಯೇಸು ಕ್ರಿಸ್ತರು ಕೂಡ ಪ್ರಿಯರೇ, ಯಾವಾಗ ಆದಾಮನ ಅವಿಧೇಯತೆಯಿಂದ ನಾವು ದೇವರಿಂದ ದೂರ ಸರಿಯಲ್ಪಟ್ಟೆವೋ ಅಥವಾ ದೇವರಿಂದ ನಾವು ಬೇರ್ಪಟ್ಟೆವೋ ಆವಾಗ ಆ ಒಂದು ಕಳೆದುಕೊಂಡ ಸಂಬಂಧವನ್ನು ಪುನಃ ಅದನ್ನು ಸಂಬಂಧವನ್ನು ಹೊಸದಾಗಿ ಆ ಸಂಬಂಧವನ್ನು ಬೆಳೆಸಲು ಯೇಸು ಕ್ರಿಸ್ತರು ತಂದೆಗೆ ಪ್ರತಿಯೊಂದು ವಿಷಯದಲ್ಲಿ ವಿಧೇಯರಾಗಿ ಆ ಒಂದು ಸಂಬಂಧವನ್ನು ನಾವು ಮರಳಿ ಪಡೆಯುವಂತೆ ನಮಗೆ ಆ ವಿಷಯ ಸಾಧ್ಯವಾಗುವಂತೆ ಮಾಡಿದರು. ಅಂದರೆ ಅವರು ಯಾವುದೇ ವಿಷಯದಲ್ಲಿ ತಂದೆ ದೇವರಿಗೆ ಅವಿಧೇಯರಾಗಿ ನಡೆಯಲಿಲ್ಲ.
ಪ್ರತಿಯೊಂದು ವಿಷಯ. ಯಾಕೆಂದರೆ ಯೋಹಾನನ ಶುಭ ಸಂದೇಶ 3ನೇ ಅಧ್ಯಾಯ 16ನೇ ವಾಕ್ಯದಲ್ಲಿ ನಾವು ಓದ್ತೇವೆ, ಆ ದೇವರು ಲೋಕವನ್ನು ಎಷ್ಟಾಗಿ ಪ್ರೀತಿಸಿದರು ಅಂದರೆ ತಮ್ಮ ಏಕೈಕ ಪುತ್ರನನ್ನೇ ಧಾರೆ ಎರೆದರು. ಅವನನ್ನು ವಿಶ್ವಾಸಿಸುವ ಯಾರು ಕೂಡ ನಾಶವಾಗಬಾರದು, ಪ್ರತಿಯೊಬ್ಬರಿಗೂ ನಿತ್ಯ ಜೀವ ಲಭಿಸಬೇಕಂತ. ಆದ್ರಿಂದ ದೇವರು ಯೇಸು ಕ್ರಿಸ್ತರನ್ನು ಈ ಲೋಕಕ್ಕೆ ಕಳಿಸಿದ ಉದ್ದೇಶನೇ ಅದು. ಏನು? ನಮ್ಮ ಮೇಲಿನ ಪ್ರೀತಿಯಿಂದ. ಯಾಕೆಂದರೆ ನಾವು ಅವರಿಂದ ದೂರ ಸರಿಯಲ್ಪಟ್ಟಿದ್ದೆವು, ಆದರೆ ದೇವರಿಗೆ ಅದು ಬೇಡವಾದ ವಿಷಯವಾಗಿತ್ತು. ಅಂದರೆ ನಾವು ಅವರಿಂದ ದೂರ ಸರಿಯುವುದು, ನಾಶವಾಗುವುದು ದೇವರಿಗೆ ಬೇಡ. ಅದಕ್ಕಾಗಿ ಏನು ಮಾಡಿದರು? ಅವರೇ ಮನುಜರಾಗಿ ಈ ಲೋಕಕ್ಕೆ ಬರುವ ಒಂದು ಯೋಜನೆಯನ್ನು ಅವರು ಕೈಗೊಂಡರು, ಅಥವಾ ಯೋಜನೆಯನ್ನು ಅವರು ಹಾಕಿಕೊಂಡರು. ಆ ಯೋಜನೆಯ ಪ್ರಕಾರ ನಮಗೆ ತಿಳಿದಿದೆ ಪ್ರಿಯರೇ, 2025 ವರ್ಷಗಳ ಹಿಂದೆ ಯೇಸು ಕ್ರಿಸ್ತರು ಮಾತೆ ಮರಿಯಮ್ಮನವರ ಉದರದಲ್ಲಿ ಜನಿಸಿ, ಪವಿತ್ರಾತ್ಮರ ಶಕ್ತಿಯಿಂದ ಮಾತೆ ಮರಿಯಮ್ಮನವರು ಗರ್ಭಧರಿಸಿ ಅವರ ಉದರದಲ್ಲಿ ಜನಿಸಿ ಈ ಲೋಕಕ್ಕೆ ಅವರು ಹುಟ್ಟಿ ಬಂದರು. ಆದ್ದರಿಂದ ನಾವು ನಿಜವಾಗಿಯೂ ಭಾಗ್ಯವಂತರು. ಯೇಸು ಕ್ರಿಸ್ತರು ಬಾರದೇ ಇದ್ದರೆ ಅಥವಾ ಯೇಸು ಕ್ರಿಸ್ತರು ರನ್ನು ತಂದೆ ದೇವರು ಈ ಲೋಕಕ್ಕೆ ಕಳುಹಿಸದೇ ಇದ್ದರೆ ನಮ್ಮ ರಕ್ಷಣೆ ಆಗ್ತಿರ್ಲಿಲ್ಲ. ಯಾಕೆಂದರೆ ರಕ್ಷಣೆಗೆ ಯೇಸು ಕ್ರಿಸ್ತರ ನಾಮದ ಹೊರತು ರಕ್ಷಣೆಗೆ ಬೇರೆ ಯಾವ ಹೆಸರಿನಿಂದಲೂ ರಕ್ಷಣೆ ದೊರಕಲು ಸಾಧ್ಯ ಇಲ್ಲ ಅಂತ ದೇವರ ವಾಕ್ಯ ಹೇಳ್ತದೆ. ಯೇಸು ಕ್ರಿಸ್ತರ ನಾಮದಿಂದಲೇ ರಕ್ಷಣೆ, ಯೇಸು ಕ್ರಿಸ್ತರ ನಾಮದಿಂದಲೇ ಪಾಪ ಕ್ಷಮೆ. ಯೇಸು ಕ್ರಿಸ್ತರು ಅವರಿಗೆ ಯೇಸು ಎಂಬ ಹೆಸರಿಡಬೇಕು, ಯಾಕೆಂದರೆ ಅವರು ತಮ್ಮ ಜನರನ್ನು ತಮ್ಮ ಪಾಪದಿಂದ ಬಿಡುಗಡೆಗೊಳಿಸುವರು. ಅಂದರೆ ಆ ಪಾಪದಿಂದ ಬಿಡುಗಡೆಗೊಳಿಸುವ ವ್ಯಕ್ತಿ, ಆ ವ್ಯಕ್ತಿ ಯಾರಂದರೆ ಯೇಸು ಕ್ರಿಸ್ತರು ಮಾತ್ರ. ಇಡೀ ಜಗತ್ತು ಈ ಸತ್ಯವನ್ನು ಮನದಟ್ಟು ಮಾಡಿಕೊಳ್ಳಬೇಕು. ನನಗೆ ರಕ್ಷಕರು ಯಾರು? ಯಾರು ತಂದೆ ಇಲ್ಲದೆ ಹುಟ್ಟಿ ಬಂದಿದ್ದಾರೆ? ಯಾರಾದರೂ ಬಂದಿದ್ದಾರಾ? ತಂದೆಯ ಸಂಪರ್ಕವಿಲ್ಲದೆ, ಅಂದರೆ ಮಾತೆ ಮರಿಯಮ್ಮನವರಿಗೆ ನಿಶ್ಚಿತಾರ್ಥ ಯೋಸೆಫರೊಡನೆ ಆಗಿದ್ರೂ ಕೂಡ ಅವರಿಗೆ ವಿವಾಹ ಆಗಿರಲಿಲ್ಲ. ಅವರು ಒಂದುಗೂಡದೆ, ಹೇಗೆ ಮದುವೆ ಆದ ಗಂಡ ಹೆಂಡತಿ ಒಂದುಗೂಡಿ ಆ ಮಗು ಅಲ್ಲಿ ಹುಟ್ಟುತ್ತದೋ ಆ ರೀತಿ ಅಲ್ಲ ಇಲ್ಲಿ. ಇಲ್ಲಿ ಪವಿತ್ರಾತ್ಮರಿಂದ ಮಾತೆ ಮರಿಯಮ್ಮನವರು ಗರ್ಭಧರಿಸಿದ್ದು. ಹೀಗೆ ಯೇಸು ಹುಟ್ಟಿ ಬಂದರು. ಹುಟ್ಟಿ ಬಂದು ಅವರು ಶಿಲುಬೆ ಮೇಲೆ ಪ್ರಾಣತ್ಯಾಗ ಮಾಡಿದರು. ಯಾಕೆ? ಪಾಪಿಗಳಿಗೋಸ್ಕರ. ಅಷ್ಟು ಮಾತ್ರ ಅಲ್ಲ, ಅದಾದಮೇಲೆ ಅವರಿಗೆ ಸಮಾಧಿ ಮಾಡಲಾಯಿತು. ಅವರು ಅಲ್ಲಿ ಮರಣದಿಂದ ಎದ್ದು ಬಂದರು. ಈ ವಿಷಯಗಳು ಪ್ರಿಯರೇ ಯಾರಲ್ಲಿ ಕೂಡ ನೆರವೇರಿದ್ದಿಲ್ಲ ಈವರೆಗೆ, ಇನ್ನೂ ಇಲ್ಲ, ಇವತ್ತು ಇಲ್ಲ, ಇನ್ನು ಮುಂದೆ ಕೂಡ ಇಲ್ಲ. ಇದು ಯೇಸುವಿನಲ್ಲಿ ಮಾತ್ರ ನಡೆದ ವಿಷಯ. ಆದ್ದರಿಂದ ಯೇಸು ಕ್ರಿಸ್ತರು ಮಾನವ ಕುಲದ ರಕ್ಷಕರಾಗಿದ್ದಾರೆ. ಯಾರು ಯೇಸುವನ್ನು ನನ್ನ ಪ್ರಭು ದೇವರು ರಕ್ಷಕರು ಎಂದು ವಿಶ್ವಾಸಿಸುತ್ತಾರೋ ಅವರಿಗೆ ಆ ರಕ್ಷಣೆ ಲಭಿಸಿತು. ರಕ್ಷಣೆಗೆ ಬೇರೆ ದಾರಿ ಇಲ್ಲ.
ಕೆಲವೊಮ್ಮೆ ನಾವು ಹೇಳ್ಬೋದು ಎಲ್ಲ ದೇವರು ಒಂದೇ, ಎಲ್ಲ ದೇವರು ಒಂದೇ ಅಲ್ಲ, ಒಂದೇ ದೇವರಿರುವುದು. ಅದು ಯಾರಂದರೆ ಅವರೇ ಯೇಸು ಕ್ರಿಸ್ತರು. ಅವರು ಮನುಜರಾಗಿ ಬಂದರು. ಯಾಕೆಂದರೆ ಅವರು ರಕ್ಷಣೆ, ಮಾನವರ ರಕ್ಷಣೆಗಾಗಿ ಬಂದುದರಿಂದ ಅವರು ಮಾನವರಾಗಿ ಬಂದರು. ಅವರು ಪ್ರಾಣಿ ಪಕ್ಷಿಗಳ ರಕ್ಷಣೆಗೆ ಬಂದಿದ್ದಾದರೆ ಪ್ರಾಣಿ ಪಕ್ಷಿಯಾಗಿ ಬರ್ತಿದ್ರು. ಅವರು ಪ್ರಾಣಿ ಪಕ್ಷಿಗಳ ರಕ್ಷಣೆಗಾಗಿ ಅಲ್ಲ, ಅಂದರೆ ಅವರು ಬಂದದ್ದು ಮಾನವ ಕುಲದ ರಕ್ಷಣೆಗಾಗಿ. ಆದ್ದರಿಂದ ಮಾನವ ರೂಪ ತಾಳಿ ಅವರು ಬಂದರು, ನಮ್ಮೊಡನೆ ಜೀವಿಸಿದರು. ಕೊನೆಗೆ ಇಡೀ ಮಾನವ ಕುಲದ ರಕ್ಷಣೆಗೆ ಅವರು ಏನು ಮಾಡಿದ್ರು ಪ್ರಿಯರೇ, ನಮಗೆ ತಿಳಿದಿದೆ. ಆದ್ದರಿಂದ ಯೇಸು ಹೇಳ್ತಾರೆ ಎಲ್ಲವೂ ನೆರವೇರಿತು ಅಂತ ಕೊನೆಗೆ. ಯಾಕೆ? ಮಾನವರ ಮೇಲೆ ಬಂದಂತಹ ಪ್ರತಿಯೊಂದು ವಿಷಯಗಳು, ಅವರು ಕಳೆದುಕೊಂಡ ಆಶೀರ್ವಾದಗಳನ್ನು ನಾವು ನೋಡ್ತೇವೆ. ಆದಿಕಾಂಡ 1:28 ವಾಕ್ಯ, ದೇವರು ಆ ನರಮಾನವರನ್ನು ಅವರದ್ದೇ ಸ್ವರೂಪದಲ್ಲಿ ಹೋಲಿಕೆಯಲ್ಲಿ ಸೃಷ್ಟಿಸಿ ಅವರನ್ನು ಆಶೀರ್ವದಿಸಿ, ನೀವು ಏನು ಬೆಳೆಯಿರಿ, ಇನ್ನೂ ಹೆಚ್ಚಾಗಿ ಬೆಳೆಯಿರಿ, ಎಲ್ಲ ಪ್ರಾಣಿ ಪಕ್ಷಿಗಳನ್ನು ನಿಮ್ಮ ಅಧೀನಕ್ಕೆ, ಎಲ್ಲ ಅದರ ಮೇಲೆ ದೊರೆತನ ಮಾಡಿರಿ, ಸಮುದ್ರದಲ್ಲಿ ಹರಡುವ ಇರುವ ಮೀನುಗಳ ಮೇಲೂ, ಆಕಾಶದಲ್ಲಿ ಹರಿದಾಡುವ ಪಕ್ಷಿಗಳ ಮೇಲೂ, ಎಲ್ಲ ಕಾಡು ಮೃಗಗಳ ಮೇಲೂ, ಎಲ್ಲ ವಿಷಯಗಳ ಮೇಲೂ ನೀವು ದೊರೆತನ ಮಾಡಿರಿ ಅಂತ ಹೇಳಿದರು. ನೀವು ಅಭಿವೃದ್ಧಿಗೊಳ್ಳಿರಿ, ಇನ್ನೂ ಹೆಚ್ಚಾಗಿ ಬೆಳೆಯಿರಿ, ಈ ರೀತಿ ಆಶೀರ್ವದಿಸಿದರು. ಈ ಆಶೀರ್ವಾದ ಯಾವಾಗ ಆದಾಮ ದೇವರಿಗೆ, ಆದಾಮವ ಅವಿಧೇಯರಾದರು ದೇವರಿಗೆ, ಅದು ಆಶೀರ್ವಾದ ನಾವು ಕಳೆದುಕೊಂಡೆವು. ಕಳೆದುಕೊಂಡಾಗ ಅದನ್ನು ನಾವು ಮರಳಿ ಪಡೆಯುವಂತಾಯಿತು. ಅದೇ ನಾವು ಎಫೆಸಿಯದರಿಗೆ ಬರೆದ ಪತ್ರ 1ನೇ ಅಧ್ಯಾಯ 3ರಲ್ಲಿ ನಾವು ನೋಡ್ತೇವೆ. ಪ್ರತಿಯೊಂದು ಅದು ನಾವು ನಮ್ಮ ವೈಯಕ್ತಿಕ ಅಂದರೆ ನಾವು ಅದು ಪರ್ಸನಲ್ ಆಗಿ ಹೋಮ್ವರ್ಕ್ ಅಂತ ಮಾಡುವಂಥದ್ದು. ಎಫೆಸಿಯದವರಿಗೆ ಬರೆದ 1ನೇ ಪತ್ರ, ಎಫೆಸಿಯದವರಿಗೆ ಬರೆದ ಪತ್ರ 1ನೇ ಅಧ್ಯಾಯ 3ನೇ ವಾಕ್ಯದಲ್ಲಿ ನೋಡ್ತೇವೆ, ಯೇಸು ಕ್ರಿಸ್ತರ ಮುಖಾಂತರ ತಂದೆ ದೇವರು ನಮ್ಮ ಸಕಲ ಆಧ್ಯಾತ್ಮಿಕ ಆಶೀರ್ವಾದಗಳಿಂದ ತುಂಬಿದ್ದಾರೆ. ಯೇಸು ಕ್ರಿಸ್ತರ ಮುಖಾಂತರ ನಾವು ಕಳೆದುಕೊಂಡ ಪ್ರತಿಯೊಂದು ವಿಷಯಗಳನ್ನು ಮರಳಿ ಪಡೆಯುವಂತಾಯಿತು. ಅದಕ್ಕೆ ಯೇಸು ಹೇಳುವುದು ಎಲ್ಲವೂ ನೆರವೇರಿತು ಅಂತ. ಅದು ಮಾತ್ರ ಅಲ್ಲ ಪ್ರಿಯರೇ, ಎಫೆಸಿಯದವರಿಗೆ ಬರೆದ ಪತ್ರ 1:7-8 ನಾವು ನೋಡ್ತೇವೆ, ಯೇಸು ಕ್ರಿಸ್ತರ ರಕ್ತಧಾರೆಯ ಮೂಲಕ ನಮಗೆ ಪಾಪಕ್ಷಮೆಯು ವಿಮೋಚನೆಯು ದೊರೆಯಿತು. ನೋಡಿ, ಏನೆಲ್ಲ ನಾವು ಮರಳಿ ಯೇಸು ಕ್ರಿಸ್ತರ ಮುಖಾಂತರ ಪಡೆದೆವು ಅಂತ. ಗಲಾತ್ಯದವರಿಗೆ ಬರೆದ ಪತ್ರ 3ನೇ ಅಧ್ಯಾಯ 13ನೇ ವಾಕ್ಯದಲ್ಲಿ ನೋಡ್ತೇವೆ ನಾವು, ಯೇಸು ಕ್ರಿಸ್ತರು ನಮಗೋಸ್ಕರ ಶಾಪಗ್ರಸ್ತರಾಗಿ ಧರ್ಮಶಾಸ್ತ್ರದಲ್ಲಿ ಲಿಖಿತವಾದ ಸಕಲ ಶಾಪಗಳಿಂದ ನಮಗೆ ಬಿಡುಗಡೆ ಮಾಡಿದರು. ನೋಡಿ, ಎಲ್ಲವೂ ನೆರವೇರಿತು. ಅದೇ ರೀತಿ ನಾವು ನೋಡ್ತೇವೆ 2ನೇ ಕೊರಿಂಥಿಯ 8:9 ಯೇಸು ಕ್ರಿಸ್ತರು ತಾವು ಬಡವರಾಗಿ ನಮ್ಮನ್ನು ಅವರು ಶ್ರೀಮಂತಗೊಳಿಸಿದ್ರು. ಅಲ್ಲ ಅಲ್ಲ ಪ್ರಿಯರೇ, ಯೇಸು ಕ್ರಿಸ್ತರು ಬಡವರಾಗ್ಲಿಲ್ವಾ?
ಯಾಕೆ? ನಮ್ಮನ್ನು ಶ್ರೀಮಂತಗೊಳಿಸಲು. ಯಾಕೆಂದರೆ ನಾವು ಶ್ರೀಮಂತರಾಗಿಯೇ ಹುಟ್ಟಿದ್ದೆವು, ದೇವರ ಸ್ವರೂಪದಲ್ಲಿ ಹೋಲಿಕೆಯಲ್ಲಿ ನಮ್ಮನ್ನು ಸೃಷ್ಟಿ ಮಾಡಿದ್ದು. ಆ ಏದೇನ್ ತೋಟದಲ್ಲಿ ಏನೂ ಕೂಡ ಕೊರತೆ ಇರಲಿಲ್ಲ. ಈ ಅವಿಧೇಯತೆಯಿಂದ ನಾವು ಆ ಏದೇನ್ ತೋಟದಿಂದ ನಾವು ಹೊರಗೆ ದೇವರು ನಮ್ಮನ್ನು ಇಟ್ಟರು. ಅದು ಕೂಡ ನಮ್ಮ ನಾಶಪಡಿಸಲಲ್ಲ, ನಮ್ಮ ಪ್ರೀತಿಯಿಂದಲೇ. ಅದಕ್ಕೆ ಒಂದು ಉದ್ದೇಶನೇ ಇದೆ, ಅಲ್ಲಿ ಹೊರಗೆ ಇಟ್ಟರು. ಆದರೆ ದೇವರು ನಮ್ಮನ್ನು ಬಿಟ್ಟು ಹಾಕಲಿಲ್ಲ ಅಲ್ಲಿಂದ. ಅವರು ಯೋಜನೆ, ನಮ್ಮನ್ನು ರಕ್ಷಿಸುವ ಯೋಜನೆ ಯೇಸು ಕ್ರಿಸ್ತರ ಮುಖಾಂತರ ಅವರು ಅದನ್ನು ನೆರವೇರಿಸಿದರು. ಆದ್ದರಿಂದ ಎಲ್ಲ ಶಾಪಗಳಿಂದ ಕೂಡ ಅವರು ಬಿಡುಗಡೆ ಕೊಟ್ಟರು. ಧರ್ಮೋಪದೇಶ ಕಾಂಡ 28ನೇ ಅಧ್ಯಾಯದಲ್ಲಿ ನಾವು ನೋಡ್ತೇವೆ, ಪ್ರತ್ಯೇಕವಾಗಿ 15ನೇ ವಾಕ್ಯದಿಂದ 1ರಿಂದ 14 ಆಶೀರ್ವಾದಗಳ ಸುರಿಮಳೆ, 15ರಿಂದ ಬಹುಶಃ 68ನೇ ವಾಕ್ಯದವರೆಗೆ ನಾವು ನೋಡಿದರೆ ಅಲ್ಲಿ ಶಾಪ, ಸಣ್ಣ ತಪ್ಪು ಮಾಡಿದ್ರು ಶಾಪ, ಶಾಪ, ಶಾಪ. ನಾವು ತಪ್ಪು ಮಾಡದೆ ಜೀವಿಸಿದಂಥ ವ್ಯಕ್ತಿನೇ ಇಲ್ಲ. ಯಾರು ಕೂಡ ಧರ್ಮಶಾಸ್ತ್ರವನ್ನು ಅದನ್ನು ಪಾಲಿಸಿಕೊಂಡು ದೇವರ ನೀತಿವಂತ ಮಗುವಾಗಲು ಸಾಧ್ಯನೇ ಇಲ್ಲ. ಇದು ಸಾಧ್ಯನೇ ಇಲ್ಲ. ಮತ್ತು ನಾವು ಹುಟ್ಟಿ ಬಂದಾಗಲೇ ಆ ಪಾಪ ಎಂಬುದು ನಮ್ಮಲ್ಲಿ ಪಾಪದ ಸ್ವಭಾವ ಬಂದಿದೆ. ಯಾಕೆಂದರೆ ಆದಾಮ ಅದು ತಪ್ಪು ಮಾಡಿದಾಗ ನಾವು ಕೂಡ ಅವರೊಳಗೆ ಇದ್ದೆವು. ಈ ವಿಷಯವನ್ನು ನಾವು ಯಾರು ಕೂಡ ಅಲ್ಲಗಳೆಯುವಂತಿಲ್ಲ. ಮತ್ತು ನಾನು ನನ್ನ ಒಳ್ಳೆಯ ಕೆಲಸ ಕಾರ್ಯಗಳಿಂದ ಮೋಕ್ಷವನ್ನು ಪಡಿತೇನೆ, ನಾನು ಏನು ಸ್ವರ್ಗ ಸಾಮ್ರಾಜ್ಯದ ಸೌಭಾಗ್ಯವನ್ನು ಪಡೆಯುತ್ತೇನೆ ಅಂತ ಹೇಳುವುದು ಅತಿ ಶುದ್ಧ ಸುಳ್ಳು. ಇದು ಸಾಧ್ಯನೇ ಇಲ್ಲ ಪ್ರಿಯರೇ. ಎಲ್ಲ ಯೇಸು ಕ್ರಿಸ್ತರ ಮುಖಾಂತರ ಮಾತ್ರ ಸಾಧ್ಯವಾಗಬೇಕು. ಆದ್ದರಿಂದ ಅವರು ಈ ಬಡತನದಿಂದ ಕಳೆದುಕೊಂಡ ಆಶೀರ್ವಾದಗಳನ್ನು ನಾವು ಮರಳಿ ಪಡೆಯುವಂತೆ, ಅದೇ ರೀತಿ ನಮಗೆ ಪಾಪಕ್ಷಮೆ ಸಿಗಲಿಕ್ಕೆ, ವಿಮೋಚನೆ ಸಿಗಲಿಕ್ಕೆ ಅವರು ಮರಣ ಹೊಂದಿದ್ರು. ಅದೇ ರೀತಿ ಶಾಪಗ್ರಸ್ತರಾಗಿ ಶಾಪದಿಂದ ಬಿಡುಗಡೆ ಮಾಡಿದರು. ಅವರು ಬಡವರಾಗಿ ನಮ್ಮನ್ನು ಶ್ರೀಮಂತಗೊಳಿಸಿದರು. ಅದೇ ರೀತಿ ಮೊದಲನೇ ಪೇತ್ರ 2:24 ನಾವು ನೋಡ್ತೇವೆ, ನಾವು ಪಾಪದ ಪಾತ್ಲಿಕ್ಕೆ ಸತ್ತು ಸತ್ಯಕ್ಕೋಸ್ಕರ ಅಥವಾ ನೀತಿವಂತರಾಗಿ ಜೀವಿಸುವಂತೆ ಕ್ರಿಸ್ತ ಯೇಸು ನಮ್ಮ ಪಾಪಗಳನ್ನು ಅವರ ಮೇಲೆ ಹೊತ್ತುಕೊಂಡು, ತಮ್ಮ ದೇಹದಲ್ಲಿ ಹೊತ್ತುಕೊಂಡು ಶಿಲುಬೆಯ ಮರವನ್ನು ಏರಿದರು. ಅವರ ಗಾಯಗಳಿಂದ ನೀವು ಗುಣ ಹೊಂದಿದ್ದೀರಿ. ಅಂದರೆ ಅವರು ಗಾಯಗೊಂಡು ನಮ್ಮನ್ನು ಸಕಲ ರೋಗಗಳಿಂದ ಕಾಯಿಲೆಗಳಿಂದ ಗುಣಪಡಿಸಿದರು. ನೋಡಿ, ಇದೇ ಎಲ್ಲವೂ ನೆರವೇರಿತಂದರೆ ಎಲ್ಲ ವಿಷಯಗಳನ್ನು ಒಂದೊಂದಾಗಿಯೇ ಯೇಸು ಮಾಡಿ ಮುಗಿಸಿದರು. ಅದೇ ರೀತಿ ನಾವು ನೋಡ್ತೇವೆ ಕೊಲೊಸ್ಸೆ 2ನೇ ಅಧ್ಯಾಯ 14ನೇ ವಾಕ್ಯದಲ್ಲಿ, ನಮ್ಮನ್ನು ಬಂಧಿಸಿದ್ದ ಧರ್ಮಶಾಸ್ತ್ರದ ವಿಧಿ ನಿಯಮಗಳನ್ನು ಕ್ರಿಸ್ತ ಯೇಸು ತೊಡೆದು ಹಾಕಿದಲ್ಲದೆ ಅವುಗಳನ್ನು ಶಿಲುಬೆಗೆ ಜಡಿದು ನಮ್ಮನ್ನು ಬಿಡುಗಡೆ ಮಾಡಿದ್ದಾರೆ. ನೋಡಿ, ನಮ್ಮನ್ನು ಬಂಧಿಸಿದ್ದ ಧರ್ಮಶಾಸ್ತ್ರದ ವಿಧಿ ನಿಯಮಗಳನ್ನು ಕ್ರಿಸ್ತ ಯೇಸು ತೊಡೆದು ಹಾಕಿದ್ದಲ್ಲದೆ ಅವುಗಳನ್ನು ಶಿಲುಬೆಗೆ ಜಡಿದು ನಮ್ಮನ್ನು ಬಿಡುಗಡೆ ಮಾಡಿದ್ದಾರೆ. ಇಲ್ಲದೆ ಧರ್ಮಶಾಸ್ತ್ರದ ಪ್ರಕಾರ ನಾವು ಅತಿ ದೊಡ್ಡ ಪಾಪಿಗಳು. ಎಷ್ಟೋ ದೊಡ್ಡ ಲಿಸ್ಟ್ ಮಾಡ್ಬೋದು, ನಾನು ಇಂಥ ತಪ್ಪು, ಇಂಥ ತಪ್ಪು, ಇಂಥ ತಪ್ಪು ಮಾಡಿದ್ದೇನೆ. ಹೌದು, ಇಲ್ಲ ಅಂತ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ. ಆದರೆ ಆ ಧರ್ಮಶಾಸ್ತ್ರದ ವಿಧಿ ನಿಯಮಗಳನ್ನು ಕ್ರಿಸ್ತ ಯೇಸು ತೊಡೆದು ಹಾಕಿದ್ರು ಮಾತ್ರ ಅಲ್ಲ, ಅವುಗಳನ್ನು ಶಿಲುಬೆಗೆ ಜಡಿದು, ಅಂದರೆ ಅದರಿಂದಾದ ನಮ್ಮ ಪಾಪಗಳ ಆ ಲೆಕ್ಕಪತ್ರವನ್ನು ಯೇಸು ಕ್ರಿಸ್ತರು ಶಿಲುಬೆಗೆ ಜಡಿದು ನಾಶಗೊಳಿಸಿದ್ದಾರೆ. ಇದೆಲ್ಲವನ್ನು ಅವರು ಮಾಡ್ತಾ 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 ಮುಗಿಸುತ್ತಾ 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 ಬಂದು ಕೊನೆಗೆ ಅವರು ಹೇಳಿದ್ದು ಎಲ್ಲವೂ ನೆರವೇರಿತು. ಅಂದರೆ ಇದು ನಾವು ಅರ್ಥ ಮಾಡಿಕೊಳ್ಳಬೇಕಾದ ವಿಷಯ. ಆದ್ದರಿಂದ ಇನ್ನೂ ಕೂಡ ಪ್ರಿಯರೇ, ನಮ್ಮ ಕುಟುಂಬದಲ್ಲಿ ಶಾಪ ಇದೆ, ಎಂಥ ಮೂರ್ಖರು ನಾವು. ಮೂರ್ಖರಾಗಿ ನಮ್ಮ ಮನೆಗೆ ಯಾರು ಮೂರ್ಖರು ಬಂದು ನಮ್ಮನ್ನು ಶತಮೂರ್ಖರನ್ನಾಗಿಗೊಳಿಸ್ತಾರೆ. ಯಾಕೆಂದರೆ ನಾವು ಸತ್ಯದ ಅರಿವಿಲ್ಲದೆ ಈ ರೀತಿ ಆಗ್ತಾ ಇದೆ. ಆದ್ದರಿಂದ ಯೇಸು ಎಲ್ಲವೂ ನೆರವೇರಿತು ಅಂದಾಗ ಎಣಿಸಬೇಡಿ, ಇನ್ನು ಈಗ ಅವರು ಸಾಯಲಿಕ್ಕೆ ರೆಡಿ ಆಗಿದ್ದಾರೆ ಆದ್ದರಿಂದ ಈ ರೀತಿ ಹೇಳಿದ್ರೆ ಏನೋ ಅಂತ ಅಲ್ಲ, ಅಲ್ಲ, ಆ ವಿಷಯ ಅಲ್ಲ. ಎಲ್ಲವೂ ನೆರವೇರಿತು ಅಂದರೆ ಮಾನವ ಕುಲದ ರಕ್ಷಣೆಗೆ ಏನೆಲ್ಲ ನಾನು ಮಾಡಬೇಕಿತ್ತೋ ಅದನ್ನು ನಾನು ಮಾಡಿ ಮುಗಿಸಿದೆ. ಈಗ ನನ್ನಲ್ಲಿ ವಿಶ್ವಾಸ ಇಟ್ಟರೆ ಸರಿ, ನನ್ನ ವಾಕ್ಯದ ಮೇಲೆ ನೀವು ವಿಶ್ವಾಸ ನಂಬಿಕೆ ಇಟ್ಟರೆ ಸರಿ, ನನ್ನ ವಾಕ್ಯದಲ್ಲಿ ಏನು ಲಿಖಿತವಾಗಿದೆಯೋ ಅದನ್ನು ನೀವು ಇದ್ದಂತೆಯೇ ವಿಶ್ವಾಸಿಸಿದರೆ ಸರಿ, ನಿಮಗೆ ಬಿಡುಗಡೆ ಮತ್ತು ನಿತ್ಯ ಜೀವ, ನೀವು ವಿಮೋಚನೆ ಪಡೆದಂತೆ, ನೀವು ರಕ್ಷಣೆ ಹೊಂದಿದಂತೆಯೇ. ಆದರೆ ಆ ವಾಕ್ಯವನ್ನು ನಾವು ಯಾವಾಗ ನಂಬುವುದಿಲ್ವೋ, ಅದನ್ನು ಓದಿ ತಿಳಿಯಲು ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸುವುದಿಲ್ವೋ, ಆ ವಾಕ್ಯಕ್ಕೆ ಇನ್ನೇನೆಲ್ಲ ಸೇರಿಸಿಕೊಂಡು ನಾವು ಆ ವಾಕ್ಯವನ್ನು ನಾವು ಬದಲಾಯಿಸುತ್ತೇವೆಯೋ, ಅಥವಾ ವಾಕ್ಯದಲ್ಲಿ ಇದೆಯೋ ಇಲ್ಲವೋ ಅಂತ ನೋಡದೆ ಬೋಧಕರ ಮಾತುಗಳನ್ನು ಕೇಳಿ, ಯಾರ್ಯಾರೋ ಪ್ರೀಚರ್ಸ್ ಅವರು ಸರಿ ಹೇಳ್ತಾ ಇಲ್ಲ ಅಂತ ಅಲ್ಲ, ಕೆಲವೊಮ್ಮೆ ಸಾಧ್ಯ ಇದೆ. ಆದ್ದರಿಂದ ನಾನು ನನ್ನ ಕರ್ತವ್ಯ ಬೈಬಲ್ನಲ್ಲಿ ಇದೇ ರೀತಿ ಬರೆದಿದೆಯೋ ಇಲ್ವೋ ಅಂತ ಕೆಲವೊಮ್ಮೆ, ಯಾಕೆಂದರೆ ಮೋಸ ಹೋಗುವವರಿದ್ದಾರೆ, ಮೋಸ ಮಾಡುವವರಿದ್ದಾರೆ, ಸತ್ಯದ ಅರಿವಿಲ್ಲದವರು ಮೋಸ ಹೋಗುವವರು ಇದ್ದಾರೆ. ಈ ರೀತಿ ಆಗಬಾರ್ದು ಪ್ರಿಯರೇ. ಆದ್ದರಿಂದ ಎಲ್ಲವೂ ನೆರವೇರಿತು, ಎಲ್ಲವೂ ನೆರವೇರಿತು. ಏನು ನೆರವೇರಿತು? ಯೇಸು, ನೀವು ಏನೆಲ್ಲ ನೆರವೇರಿಸಿದ್ದೀರಿ, ನನಗೆ ಅದನ್ನು ಅರಿಬೇಕು, ಆ ಬೈಬಲನ್ನು ತೆರೆದು ಓದಬೇಕು, ಅದನ್ನು ಅರ್ಥ ಮಾಡಿಕೊಳ್ಳಬೇಕು, ಅರ್ಥ ಆಗದೇ ಇರೋ ವಿಷಯಗಳನ್ನು ಅದನ್ನು ಅರ್ಥ ಪಡಿಸಿಕೊಳ್ಳುವ ಅರ್ಥ ಯಾರು ನಮಗೆ ಅರ್ಥ ಮಾಡಿಸಿ ಕೊಡುವ ವ್ಯಕ್ತಿಗಳಾಗಿ ಇದ್ದಾರೋ ಅವರಿಗೆ ಭೇಟಿಯಾಗಿ ನಾನು ಅದನ್ನು ಅರ್ಥ ಮಾಡಿಕೊಳ್ಳುತ್ತೇನೆ. ಈ ಒಂದು ಹಸಿವು ನಮಗೆ ಇರಬೇಕು, ಹಸಿವು ನಮಗೆ ಇರಬೇಕು ಪ್ರಿಯರೇ. ಆದ್ದರಿಂದ ಯೇಸು ತಂದೆ, ಇದು ಕ್ರಿಸ್ತರು ಮಾಡಿ ಮುಗಿಸಿದ ಎಲ್ಲವನ್ನು ನೆರವೇರಿಸಿದ ಆ ವಿಷಯಗಳು ಬೈಬಲ್ನಲ್ಲಿ ಲಿಖಿತವಾಗಿರುವಾಗ ಅದನ್ನು ವಿಶ್ವಾಸಿಸಲು ನಾವು ಹಿಂಜರಿಯುವುದು ಯಾಕೆ? ಅದನ್ನು ವಿಶ್ವಾಸಿಸುವಾಗ ನಾವು ನೆನಪಿಡಿ, ವಿಶ್ವಾಸ ಅಂದರೆ ಕಣ್ಣಿಗೆ ಕಾಣದಂಥ ವಿಷಯಗಳು ಏನು ಅವು ನೆರವೇರಿವೆ ಎಂಬ ದೃಢವಾದ ನಂಬಿಕೆ. ಅಂದರೆ ಓದುವಾಗ, ವಾಕ್ಯ ಓದುವಾಗ ನಮಗೆ ಅದು ಆಗಿದೆ ಅಂತ ನಮಗೆ ಡೌಟ್ ಆಗ್ತದೆ. ಇಲ್ಲ, ನೀವು ಮೊದಲು ನಂಬಿ ಅದು ನೆರವೇರಿದೆ, ನಂತರ ಅದನ್ನು ನೀವು ಕಾಣುವಂಥದ್ದು. ಆದ್ದರಿಂದ ಪ್ರತಿಯೊಂದು ವಿಷಯ ಕೂಡ ಅದೇ ರೀತಿ. ನಮ್ಮ ಜೀವನ ನೋಡುವಾಗ ಏನೋ ಸಮಸ್ಯೆ ಇದೆ ಅಂತ ಕಾಣ್ಬೋದು, ಆದರೆ ವಾಕ್ಯದಲ್ಲಿ ಬರೆದಿದೆ, ನಿಮಗೆ ಈ ಸಮಸ್ಯೆಯಿಂದ ಯೇಸು ಬಿಡುಗಡೆ ಕೊಟ್ಟಿದ್ದಾರೆ. ವಾಕ್ಯವನ್ನು ನಂಬಿ ನಂತರ ಆ ಬಿಡುಗಡೆ ನೀವು ಅನುಭವಿಸ್ತೀರಿ. ಯಾಕೆಂದರೆ ವಿಶ್ವಾಸ ಅಂದರೆ ಮೊದಲು ನಂಬುವುದು ಮುಖ್ಯ.
ಅದಕ್ಕೆ ಮಾರ್ಕನ ಶುಭ ಸಂದೇಶ 11ನೇ ಅಧ್ಯಾಯ 24ನೇ ವಾಕ್ಯ ಅಲ್ಲಿ ಬರೆದಿದೆ, ಪ್ರಾರ್ಥನೆಯಲ್ಲಿ ಏನೆಲ್ಲ ಪ್ರಾರ್ಥಿಸ್ತೀರೋ, ಅಂದರೆ ವಾಕ್ಯದ ಪ್ರಕಾರ ಏನೆಲ್ಲ ಪ್ರಾರ್ಥಿಸೋ ಅದನ್ನು ನೀವು ಪಡೆದಾಯಿತು ಎಂಬುದು ಮೊದಲು ವಿಶ್ವಾಸಿಸಿ, ನಂತರ ಅದು ನಿಮಗೆ ಸಿಗುವುದು ಖಂಡಿತ ನಿಶ್ಚಯವ ಎಂದು ಹೇಳ್ತೇನೆ ಅಂತ ಸಂತ ಇಲ್ಲಿ ಮಾರ್ಕನ ಶುಭ ಸಂದೇಶ 11ನೇ ಅಧ್ಯಾಯ 24ನೇ ವಾಕ್ಯದಲ್ಲಿ ಯೇಸುವೇ ಸ್ವತಃ ಖುದ್ದಾಗಿ ಹೇಳ್ತಾರೆ. ಮತ್ತೊಂದು ಪ್ರಿಯರೇ, ಎಲ್ಲವೂ ನೆರವೇರಿದೆ, ಯೇಸು ನೆರವೇರಿಸಿದ್ದಾರೆ. ನನ್ನ ಜೀವನದಲ್ಲಿ ಅದನ್ನು ನಾನು ಅನುಭವಿಸಲು ಪರರನ್ನು ನಾನು ಕ್ಷಮಿಸುವುದು ಬಹಳ ಮುಖ್ಯ. ಯಾಕೆಂದರೆ ಅಲ್ಲೇ 11ನೇ ಅಧ್ಯಾಯ 24ನೇ ವಾಕ್ಯ ನಾನು ಹೇಳಿದೆ, ಏನೆಲ್ಲ ಪ್ರಾರ್ಥನೆಯಲ್ಲೂ ಬೇಡಿಕೊಳ್ಳುತ್ತೀರೋ ಅದನ್ನು ಪಡೆದಾಯಿತು ಎಂದು ನೀವು ವಿಶ್ವಾಸಿಸಿ, ಅದು ನಿಮಗೆ ಸಿಗುವುದು ಖಂಡಿತ ಅಂತ ಹೇಳಿದ ಮೇಲೆ ಯೇಸು ಮುಂದುವರಿಸಿ ಹೇಳ್ತಾರೆ, ಪ್ರಾರ್ಥನೆಗೆ ನೀವು ನಿಂತಾಗ ಯಾರ ಮೇಲಾದರೂ ನಿಮಗೆ ಏನಾದರೂ ದ್ವೇಷ ಇದ್ದರೆ ಅದನ್ನು ನೀವು ಕ್ಷಮಿಸಿ ಬಿಡಿ, ಆಗ ತಂದೆ ದೇವರು ನಿಮ್ಮ ಪಾಪಗಳನ್ನು ಕ್ಷಮಿಸುವರಂತ. ಅಂದರೆ ಇದು ಕೂಡ ಬಹಳ ಮುಖ್ಯವಾದ ವಿಷಯ. ಕ್ಷಮೆ ಇಲ್ಲದಲ್ಲಿ ದೇವರ ವಾಕ್ಯ ಕೆಲಸ ಮಾಡಲಿಕ್ಕೆ ಆಗುವುದಿಲ್ಲ, ಅದೊಂದು ತಡೆಗೋಡೆ ಆಗ್ತದೆ. ಅದನ್ನು ನಾವು ಮುಖ್ಯವಾಗಿ ಅರ್ಥ ಮಾಡಿಕೊಳ್ಬೇಕು. ಕ್ಷಮೆ ಎಂಬುದು ಬಹಳ ಮುಖ್ಯ. ಕ್ಷಮೆ ಇಲ್ಲದೇ ಇದ್ದಲ್ಲಿ ದೇವರ ವಾಕ್ಯ ಕೆಲಸ ಮಾಡಲಿಕ್ಕೆ ಸಾಧ್ಯವಿಲ್ಲ ಪ್ರಿಯರೇ. ಅದನ್ನು ನಾವು ಮನದಟ್ಟು ಮಾಡಿಕೊಳ್ಳೋಣ. ಆದ್ದರಿಂದ ದೇವರು ಎಲ್ಲವನ್ನು ಯೇಸು ಕ್ರಿಸ್ತರ ಮುಖಾಂತರ ಎಲ್ಲ ವಿಷಯಗಳನ್ನು ಮಾಡಿ ಮುಗಿಸಿದ್ದಾರೆ. ಅದರಲ್ಲಿ ಆ ವಿಷಯವನ್ನು ನಾವು ಮನದಟ್ಟು ಮಾಡಿಕೊಂಡು ಆ ವಿಷಯವನ್ನು ನಂಬಿ, ದೇವರೇ ನಾನು ಇನ್ನು ಪಡೆಯಬೇಕಾದದ್ದು ಏನೂ ಇಲ್ಲ, ಎಲ್ಲವನ್ನು ನೀವು ಕೊಟ್ಟಾಗಿದೆ, ಅದು ನನ್ನದಾಗಿಸಿಕೊಳ್ಳಲು ನನಗೆ ಬೇಕು ವಿಶ್ವಾಸ ಮಾತ್ರ. ಆ ವಿಶ್ವಾಸದಲ್ಲಿ ನಾನು ಸದಾ ಬೆಳೆಯುತ್ತೇನೆ. ದೇವರ ವಾಕ್ಯವನ್ನು ಪುನಃ ಪುನಃ ಓದಿ ಅರ್ಥ ಮಾಡಿಕೊಂಡು ಆ ವಿಶ್ವಾಸದಲ್ಲಿ ಬೆಳೆದು, ಯೇಸು ಕ್ರಿಸ್ತರೇ ನೀವು ಎಲ್ಲವನ್ನು ನೆರವೇರಿಸಿದ್ದೀರಿ, ಆ ನೆರವೇರಿಸಿದ ವಿಷಯಗಳನ್ನು ನನ್ನದಾಗಿಸಿಕೊಳ್ತೇನೆ ಎಂಬ ಒಂದು ಆಸೆ ನಮ್ಮಲ್ಲಿ, ಆ ಆಸೆ ಜೀವಂತವಾಗಿರಲಿ. ಖಂಡಿತವಾಗಿಯೂ ಇಂಥ ಒಳ್ಳೆಯ ಆಸೆ ನಮ್ಮ ಜೀವನದಲ್ಲಿ ನೆರವೇರುವುದರಲ್ಲಿ ಯಾವುದೇ ಸಂದೇಹವಿಲ್ಲ. ಅದಕ್ಕೆ ತಕ್ಕದಾಗಿ ನಮ್ಮ ಜೀವನ ಕೂಡ ಬದಲಾವಣೆಗೊಂಡು ಪರರಿಗೂ ಈ ಶುಭ ಸಂದೇಶವನ್ನು ಸಾರುವ ವ್ಯಕ್ತಿಗಳಾಗಿ ನಾವು ಜೀವಿಸೋಣ. ಆಮೇನ್.